ತರಕಾರಿ ತರಕಾರಿ, ಕ್ಯಾರೆಟ್, ಬೀನ್ಸ್, ಈರುಳ್ಳಿ, ಆಲೂಗೆಡ್ಡೆ, ಸೊಪ್ಪು.
ಆ ಈ ತರಕಾರಿ ಅಣ್ಣ ಇವಾಗ ಬಂದೈತೆ. ಆ ಅಜ್ಜಿ ಬೋಂಡ ಮಾಡೋದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕು ಅಂತ ಹೇಳಿತ್ತು. ಮತ್ತು ತರಕಾರಿಯವ್ರು ಬಂದಾಗ ಕರಿ ಅಂತ ಹೇಳಿತ್ತು. ಆ ಅಜ್ಜಿನ ಸ್ವಲ್ಪ ಕೂಗ್ಬಿಡೋಣ. ಅಜ್ಜಿ ಅಜ್ಜಿ, ತರಕಾರಿ ಗಾಡಿಯವ್ರು ಬಂದರೆ ಕರಿ ಅಂತ ಹೇಳಿದ್ದೆ ಅಲ್ಲ ಅಜ್ಜಿ. ಹಾಂ, ಬಂದಿದ್ದಾರೆ ಬಾ, ಅದೇನೋ ತರಕಾರಿ ಬೇಕು ಅಂತಿತ್ತಲ್ಲ ತಗೋ. ಏನೇ ಕಮಲ, ನನ್ನನ್ನೇ ಕೂಗ್ದಂಗಿತ್ತು? ಓ ಅಜ್ಜಿ, ಇದೇನು ಈ ಕಡೆಯಿಂದ ಬರ್ತಾ ಇದ್ದೀರಾ, ಎಲ್ಲೋಗಿದ್ರಿ? ಅದೇ ಬೋಂಡ ಮಾಡೋದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಾಗಿತ್ತಲ್ಲಮ್ಮ, ಅಲ್ಲಿ ಈಸ್ಕೊಂಡು ಬರೋಣ ಅಂತ ಪಕ್ಕದ ಮನೆಗೆ ಹೋಗಿದ್ದೆ. ಅವ್ರ ಮನೆಯಲ್ಲೂ ಕೊತ್ತಂಬರಿ ಸೊಪ್ಪು ಇಲ್ಲ ಕಣಮ್ಮ. ಅದಕ್ಕ್ಯಾಕೆ ಚಿಂತೆ ಮಾಡ್ತೀಯ ಅಜ್ಜಿ, ಇಲ್ಲೇ ತರಕಾರಿ ಗಾಡಿಯವ್ರು ಬಂದಿದ್ದಾರಲ್ಲ, ಇವ್ರ ಹತ್ರನೇ ಇದೆ ಕೊತ್ತಂಬರಿ ಸೊಪ್ಪು ತಗೋ. ಹೌದೇ, ಕೊತ್ತಂಬರಿ ಸೊಪ್ಪು ಐತೇನಪ್ಪ?
ಹ್ಞೂ, ಎಲ್ಲ ಸೊಪ್ಪು ಐತೆ ಕಣಜ್ಜಿ. ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಕಿರ್ಕಿರೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಎಲ್ಲ ಸೊಪ್ಪು ಐತೆ ಕಣಜ್ಜಿ.
ಓ, ಎಲ್ಲ ಸೊಪ್ಪು ತಂದ್ಬಿಟ್ಟಿದೀಯಾ? ನನಗೆ ಕೊತ್ತಂಬರಿ ಸೊಪ್ಪು ಕೊಡಪ್ಪ ಸಾಕು. ಕೊತ್ತಂಬರಿ ಸೊಪ್ಪು ಹೆಂಗೆ ಕಟ್ಟು?
ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಐವತ್ತು ರೂಪಾಯಿ ಕಣಜ್ಜಿ.
ಏನಪ್ಪ, ಒಂದು ಕಟ್ಟು ಐವತ್ತು ರೂಪಾಯಿ ಆಗ್ಬಿಟ್ಟೈತೆ?
ಹ್ಞೂ ಕಣಜ್ಜಿ, ಈಗ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ.
ಹಣ, ಹೋದ್ ಸರಿ ಬಂದಿದ್ದಾಗ ಒಂದು ಕಟ್ಟು ಹತ್ತತ್ತು ರೂಪಾಯಿ ಕೊಟ್ಬಿಟ್ಟೋಗಿದ್ದೆ, ಈಗೇನು ಐವತ್ತು ರೂಪಾಯಿ ಹೇಳ್ತಾ ಇದೀಯಾ?
ಅದು ಮಾರ್ಕೆಟಲ್ಲಿ ಯಾವ ರೇಟ್ ಇರುತ್ತೆ ಆ ರೇಟ್ ಹೇಳ್ತೀವಿ ಕಣಕ್ಕ, ನಾವೇನು ಜಾಸ್ತಿ ಹೇಳೋದಿಲ್ಲ.
ಅಲ್ಲಪ್ಪ, ಹೋದ್ ಸರಿ ಬಂದಿದ್ದಾಗ ಹತ್ತತ್ತು ರೂಪಾಯಿಗೆ ಒಂದು ಕಂತೆ ಕೊಟ್ಬಿಟ್ಟೋಗಿ ಈಗ ಐವತ್ತು ರೂಪಾಯಿ ಹೇಳ್ತಾ ಇದೆಯಲ್ಲ, ಅದು ಹೆಂಗೆ ಒಂದೇ ಸಮನೆ ರೇಟ್ ಜಾಸ್ತಿ ಆಗ್ಬಿಡುತ್ತೆ?
ನೋಡಿ ಅಜ್ಜಿ, ಮಾರ್ಕೆಟಲ್ಲಿ ಜಾಸ್ತಿ ಕೊತ್ತಂಬರಿ ಸೊಪ್ಪು ಬಂದಿಲ್ಲ ಅಜ್ಜಿ, ಅದರಿಂದ ರೇಟ್ ಜಾಸ್ತಿ ಆಗಿದೆ. ಮೊದಲು ಮಳೆನೇ ಬರಲಿಲ್ಲ ಅಂತ ಯಾರೂ ಕೊತ್ತಂಬರಿ ಸೊಪ್ಪೇ ಬೆಳೀಲಿಲ್ಲ. ಆಮೇಲೆ ಸ್ವಲ್ಪ ಮಳೆ ಹುಯ್ದ್ಮೇಲೆ ಎಲ್ಲ ಕೊತ್ತಂಬರಿ ಸೊಪ್ಪು ಹಾಕಿದ್ರು. ಆದರೆ ಮಳೆ ಜಾಸ್ತಿ ಹುಯ್ದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಕೈಗೆ ಬರಲಿಲ್ಲ ಅಜ್ಜಿ, ಎಲ್ಲ ಮಣ್ಣಲ್ಲೇ ಕೊಳ್ತೋಗಿದೆ. ಆದ್ರಿಂದ ಮಾರ್ಕೆಟ್ಗೆ ಎಷ್ಟು ಕೊತ್ತಂಬರಿ ಸೊಪ್ಪು ಬರಬೇಕು ಅಷ್ಟು ಗೊತ್ತಿಲ್ಲ. ಅದರಿಂದ ಕೊತ್ತಂಬರಿ ಸೊಪ್ಪು ಕಡಿಮೆ ಆಗ್ಬಿಟ್ಟಿದೆ, ಅದರಿಂದ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ.
ಅಯ್ಯೋ, ಏನಪ್ಪ ಇದು, ಒಂದು ಕಂತೆ ಕೊತ್ತಂಬರಿ ಸೊಪ್ಪಿಗೆ ಐವತ್ತು ರೂಪಾಯಿ ಹೇಳ್ತಾವನಲ್ಲ, ನಾನು ಬೇರೆ ಬೋಂಡ ಮಾಡಬೇಕು.
ಏನೇ ಕಮಲ, ಒಂದು ಕಂತೆ ಕೊತ್ತಂಬರಿ ಸೊಪ್ಪಿಗೆ ಐವತ್ತು ರೂಪಾಯಿ ಹೇಳ್ತಾವನಲ್ಲ? ಹ್ಞೂ ಕಣಜ್ಜಿ, ಆ ಅಣ್ಣನೇ ಹೇಳದ್ನಲ್ಲ, ಮಾರ್ಕೆಟ್ಲಿ ಜಾಸ್ತಿ ಕೊತ್ತಂಬರಿ ಸೊಪ್ಪು ಬಂದಿಲ್ಲ, ಅದಕ್ಕೆ ರೇಟ್ ಜಾಸ್ತಿ ಆಗೈತೆ ಅಂತ ಹೇಳ್ತಾವ್ರೆ. ಇನ್ನೇನು ಮಾಡೋಕ್ಕೈತೆ, ತಗೋಬಿಡು ಒಂದು ಕಂತೆನ. ಅಯ್ಯೋ, ಒಂದು ಕಂತೆ ಕೊತ್ತಂಬರಿ ಸೊಪ್ಪಿಗೆ ಐವತ್ತು ರೂಪಾಯಿ ಯಾರು ಕೊಟ್ಟರಮ್ಮ? ಇರು, ಇನ್ನೊಂದು ಮಾತು ಕೇಳ್ತೀನಿ. ಏನಪ್ಪ, ಇನ್ನೊಂದು ಕೊಡೋ ಮಾತು ಹೇಳಪ್ಪ.
ಏ ಇಲ್ಲ ಕಣಜ್ಜಿ, ಐವತ್ತು ರೂಪಾಯಿ ಕಡಿಮೆ ಆಗೋದಿಲ್ಲ.
ಏನಮ್ಮ ಮಾಡೋದು ಈಗ, ಐವತ್ತು ರೂಪಾಯಿ ಕಡಿಮೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾನಲ್ಲ. ನಿನಗೆ ಕೊತ್ತಂಬರಿ ಸೊಪ್ಪು ಬೇಡವೇನಮ್ಮ? ಆ ನನಗೂ ಸ್ವಲ್ಪ ಉಪ್ಪಿಟ್ಟು ಚಿತ್ರಾನ್ನಕ್ಕೆ ಹಾಕೋಕ್ಕೆ ಬೇಕಾಗಿತ್ತು ಕಣಜ್ಜಿ. ಹಾಂ, ಹಂಗಾದ್ರೆ ಒಂದು ಕೆಲಸ ಮಾಡೋಣ, ಇಬ್ಬರು ಸೇರಿ ಒಂದು ಕಂತೆ ತಗೊಬಿಡೋಣ. ಆಮೇಲೆ ಇಬ್ಬರು ಮೂರು ಮೂರು ಕಡ್ಡಿ ಬಿಡಿಸ್ಕೊಂಡ್ರಾಯ್ತು. ಆಯಿತು ಕಣಜ್ಜಿ, ಹಾಗೆ ಮಾಡೋಣ. ಏನಪ್ಪ, ಸರಿ ಆಯಿತು, ಒಂದು ಕಂತೆ ಕೊಡಪ್ಪ ಕೊತ್ತಂಬರಿ ಸೊಪ್ಪನ್ನು.
ಹಾಂ, ತಗೊಳ್ಳಿ ಅಜ್ಜಿ. ಬೇರೆ ಏನು ಬೇಡವಾ ಅಜ್ಜಿ ತರಕಾರಿಗಳು?
ಏ ಬೇರೆ ಏನು ಬೇಡ ಬಿಡಪ್ಪ, ಎಲ್ಲ ಮನೆಯಲ್ಲೇ ಐತೆ. ನನಗೆ ಈ ಕೊತ್ತಂಬರಿ ಸೊಪ್ಪು ಒಂದು ಬೇಕಾಗಿತ್ತು ಬೋಂಡ ಮಾಡೋದಕ್ಕೆ.
ಅಕ್ಕ, ನಿಮಗೆ ಏನು ಬೇಡವಾ ತರಕಾರಿ?
ಏ ನಮಗೆ ಏನು ಬೇಡ ಕಣಣ್ಣ, ಈ ಅಜ್ಜಿ ತರಕಾರಿ ಗಾಡಿಯವ್ರು ಬಂದರೆ ಕರಿ ಅಂತ ಹೇಳಿತ್ತು, ಅದಕ್ಕೆ ಕೂಗಿದೆ ಅಜ್ಜಿನ. ನಮ್ಮ ಹತ್ರನೂ ಮನೆಯಲ್ಲೇ ತರಕಾರಿಗಳಿದ್ದಾವೆ, ಈಗೇನು ಬೇಡ ಬಿಡೋಣ.
ಆಯ್ತಕ್ಕ.
ಅಜ್ಜಿ ಅಜ್ಜಿ, ಬೋಂಡ ಮಾಡ್ಕೊಡ್ತೀನಿ ಅಂದಿದ್ದೆಲ್ಲ ಎಲ್ಲಿ ಮಾಡ್ಕೊಡ್ಲೇ ಇಲ್ಲ.
ಏ ತಡಿಯೋ, ಈಗ ತಾನೇ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಆಮೇಲೆ ಹಿಟ್ಟನ್ನು ಕಲಸಿ ನಿನಗೆ ಬೋಂಡ ಮಾಡಿಕೊಡ್ತೀನಿ.
ಓ, ನಮ್ಮ ಅಜ್ಜಿ ಬೋಂಡ ಮಾಡ್ಕೊಡುತ್ತೆ.
ನಡಿಯಮ್ಮ ಕಮಲ, ಹೋಗೋಣ. ಇನ್ನೇನು ನಾನು ಬೋಂಡ ಮಾಡಬೇಕು, ನಿನಗೆ ಈ ಕಂತೆಲಿ ಒಂದು ಮೂರು ಕಡ್ಡಿ ಬಿಡಿಸ್ಕೊಡ್ತೀನಿ. ಸರ್ಕಣಜ್ಜಿ.
ತರಕಾರಿ ತರಕಾರಿ, ಕ್ಯಾರೆಟ್, ಬೀನ್ಸ್, ಈರುಳ್ಳಿ, ಆಲೂಗೆಡ್ಡೆ, ಸೊಪ್ಪು.
ಪುಟ ಬಾಯಿಗ ನೀನು ಅಂಗಡಿಗೆ ಹೋಗಿ ಕಡಲೆ ಹಿಟ್ಟು ತಗೊಂಡು ಬರುವಂತೆ.
ಆಯ್ತು ಅಜ್ಜಿ, ಬಂದೆ.